ಅಣ್ಣ ಏನು ಬಂದರೆ ಅವರ ಭೇಟಿ ಆಗಲಿಲ್ಲ ನಿಮಗೆ.
ಫೋನ್ಯಾಗ ಮಾತಾಡಿರಿ.
ನೋಡಿ ಸ್ನೇಹಿತರೆ, ದಮ್ ಬಿರಿಯಾನಿ ಸಖತ್ತಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮಸ್ತಾಗಿ. ಇವ್ರು ಸಹ ತಿಂತಾ ಇದ್ದಾರೆ ಎಗ್ ದಮ್ ಬಿರಿಯಾನಿ ಹೇಗೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಕಣ್ಣೆಲ್ಲ ಒಂಥರ ಉರಿ ಉರಿ ಬರ್ತಾಯಿದೆ. ಕಣ್ಣು ಈರುಳ್ಳಿ ಕಟ್ ಮಾಡಿಕೊಂಡೆ. ಇವತ್ತೊಂದು ಹೊಸ ರೆಸಿಪಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಯಾವಾಗೂ ಮಾಡಿಲ್ಲ ಅಲ್ಲ. ಧನುಷ್ ಬಾಯಲಿ. ಧನುಷ ಬೆಳಿಗ್ಗೆ ರಾತ್ರಿದು ಸ್ವಲ್ಪ ಅನ್ನ ಎಲ್ಲ ಇತ್ತು, ಊಟ ಮಾಡಿದ್ದಾನೆ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ, ಯಜಮಾನರು ಇಲ್ಲ, ಡ್ರೈವಿಂಗ್ ಹೋಗಿದ್ದಾರೆ. ಇಷ್ಟೋ ತನಕ ನಂದು ಎಲ್ಲ ಕ್ಲೀನ್ ಮಾಡಿದೆ. ಗ್ಯಾಸ್ ಕಟ್ಟೆ ಸಿಕ್ ದಿನ ಕ್ಲೀನ್ ಮಾಡ್ತೇನೆ, ಏನು ಹೇಳೋದು ಅಲ್ವಾ, ದಿನ ಇದೇ ಕ್ಲೀನ್ ಆಗುತ್ತೆ ಎಲ್ಲ. ಇವತ್ತು ಕ್ಲೀನ್ ಅಂದರೆ ಒಂಥರ ಎಲ್ಲ ಮಾಡಿದೆ, ಮಿಕ್ಸಿ ಎಲ್ಲ ಕೂತು ಎಲ್ಲ ಕ್ಲೀನ್ ಮಾಡಿಕೊಂಡು ಎಷ್ಟೋ ತನಕ ಕೆಲಸ ಆಗಿದೆ. ಇವತ್ತೇನೋ ಒಂದು ಹೊಸದು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಏನಂಥೇಳಿ ನಿಮಗೂ ಕೂಡ ತೋರಿಸ್ತೀನಿ ನಾನು. ಪಾತ್ರೆ ಇಲ್ಲಿದೆ ಇಲ್ಲಿದೆ ಸ್ನೇಹಿತರೆ. ಒಂದು ಹೊಸ ರೆಸಿಪಿ ಟ್ರೈ ಟ್ರೈ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಲ್ಲಿ ಒಂದು ನಿಮಿಷ. ಇವತ್ತು ಏನು ಮಾಡೋಣ ಧನುಷ್ ಹೊಸದು?
ನಂಗೆ ಗೊತ್ತಿಲ್ಲ.
ಹಾಂ, ಏನು ಮಾಡೋಣ ಇವತ್ತು ಹೊಸದು ಹೇಳಲ್ಲ?
ಹ್ಞೂ ಹ್ಞೂ
ಹಾಂ, ಎಗ್ ಬಿರಿಯಾನಿ.
ಎಗ್ ಬಿರಿಯಾನಿ ಹಾಕ್ಲಾ?
ಹಾಂ ಸ್ನೇಹಿತರೆ, ಇವತ್ತು ಹೊಸ ರೆಸಿಪಿ ಅಂತ ಹೇಳ್ಬೋದು. ನಾನು ಫಸ್ಟು ನನ್ನ ಚಾನಲಲ್ಲಿ ಎಗ್ದ ರೆಸಿಪಿ ಇವತ್ತು ಬರ್ತಾಯಿದೆ. ಸಾಕು ಸಾಕು, ಹಾಂ ಹಾಕು.
ಹಾಕ್ತೆ ಫಸ್ಟ್.
ಇನ್ನೆರಡು ಉಂಟಲ್ಲ, ಹಾಕಿಬಿಡು.
ಎರಡು ಸಾಕಾ?
ಹಾಂ ಹಾಕಿಬಿಡವು. ಇವತ್ತು ಫಸ್ಟ್ ಟೈಮ್ ನಾನು ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಇವತ್ತು. ಲಾಕ್ ಮಾಡಿಬಿಡು. ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಇವತ್ತು ಫಸ್ಟ್ ಟೈಮ್ ನೋಡಿ. ನಾನು ಇಷ್ಟರವರೆಗೂ ಮಾಡಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ ಮಕ್ಕಳಿಗೋಸ್ಕರ ನೋಡಿ. ಅದಕ್ಕೆ ಅದರ ರೆಸಿಪಿ ಕೂಡ ಹಾಕಬೇಕಂದ್ರೆ ಇಲ್ಲಿ ಎಗ್ ಕುದಿಲಿಕ್ಕೆ ಹಾಕಿದ್ದೀನಿ, ಈಗ ತೋರಿಸ್ತೀನಿ. ಇಲ್ಲಿ ಎಗ್ಗನ್ನು ಬೇಯಲಿಕ್ಕೆ ಹಾಕಿದ್ದೀನಿ. ಒಂದು ಮೊಟ್ಟೆ ಒಡೆದೆ ಸ್ನೇಹಿತರೆ. ನನ್ನ ಮೊಟ್ಟೆ ಅಂದರೆ ಏನೋ ಒಂಥರ ಅಲರ್ಜಿ ಅಂತಲೇ ಹೇಳ್ಬೋದು, ಅದಕ್ಕಾಗಿ ಹೊಡೀತದು. ಈಗ ಬಿರಿಯಾನಿ ಮಾಡಲಿಕ್ಕೆ ನಾನೆಲ್ಲವನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿಗ ಸ್ವಲ್ಪ ಈರುಳ್ಳಿ ಎಲ್ಲ ಅಲ್ಲಿ ಹೋಳಿ ಇಟ್ಕೊಂಡಿದ್ದೀನಿ. ವೆಜ್ ಬಿರಿಯಾನಿ ಥರನೇ ಅಂತೆ, ಆದರೆ ಮೊಟ್ಟೆ ಮಾತ್ರ ಸೇರಿಸ್ಬೇಕಂತ ಹೇಳಿ ಹೋಗಿದ್ದಾರೆ ನಮ್ಮ ಮೇಡಮ್ ಅವರು. ನನ್ನ ಮಗಳು, ಅವಳಿಗೆ ತುಂಬಾ ಇಷ್ಟ. ಅದಕ್ಕಾಗಿ ಈಗ ಇಲ್ಲಿ ಬಿರಿಯಾನಿ ಅಕ್ಕಿ ಕೂಡ ತೊಗೊಂಡಿದ್ದೇನೆ ಸ್ವಲ್ಪ. ಈಗ ಬೇಕಾಗುವಂಥ ಪದಾರ್ಥ ಎಲ್ಲ ಇಟ್ಕೋತೀನಿ. ಮೊಟ್ಟೆ ಬೇಯಿಸ್ಲಿಕ್ಕೆ ಹಾಕಿದ್ದೀನಿ ಆಲ್ರೆಡಿ. ಬೇಯಲಿ ಸ್ನೇಹಿತರೆ, ಇದೀಗೆಲ್ಲ ಚೆನ್ನಾಗಿ.
ನೋಡಿ, ಎಗ್ ದಮ್ ಬಿರಿಯಾನಿ ಅಂತೂ ಟ್ರೈ ಮಾಡಿದ್ದು ಧನುಷ ನಾನು. ಅಲ್ಲಿ ಕುದೀತಾ ಇದೆ ಸ್ವಲ್ಪ ಸ್ಲೋ ಉರಿಯಲ್ಲಿ. ನನಗೆ ಈಗ ನೋಡಿ ಈ ಥರ ಮಾಡ್ತಾಯಿದ್ದೆ. ಈಗ ನೆಂಟರೊಬ್ರು ಬರ್ತೇನೆ ಅಂತೇಳಿ ಕಾಲ್ ಮಾಡಿದರು ಸ್ನೇಹಿತರೆ. ಅದಕ್ಕಾಗಿ ನೋಡಿ ಬೇಗ ಬೇಗ ಪಾತ್ರೆ ತೊಳಿತಾ ಇದ್ದೀನಿ. ಸೀರೆ ನೋಡಲಿಕ್ಕೆ ಬರ್ತಾ ಇದ್ದಾರೆ ಅವರು ಕೂಡ. ಅದಕ್ಕಾಗಿ ಇವೆಲ್ಲ ಈ ಪಾತ್ರೆ ತೊಳಿಬೇಕು. ಅಂದರೆ ತುಂಬ ಪಾತ್ರೆಗಳನ್ನ ಇಟ್ಕೊಂಡು ಕೂತ್ಬಿಟ್ಟಿರ್ತೀನಿ ನಾನು. ಬೆಳಗ್ಗೆಯಿಂದ ಎಲ್ಲ ತೊಳೆದಿದ್ದೆ. ಈಗ ಬಿರಿಯಾನಿಗೆ ನೋಡಿ ಇಷ್ಟು ಸಾಮಾನು ಹತ್ತುತ್ತೆ. ನಾನು ಫಸ್ಟ್ ಟೈಮ್ ನಾನು ಮಾಡಿರೋದು ಸ್ನೇಹಿತರೆ, ಹೇಗಿದೆ ಅಂತ. ನಾನಂತೂ ತಿನ್ನಲ್ಲ ಎಗ್ದು, ಮೂರು ಜನ ತಿಂತಾರೆ ಇವರು. ಅದಕ್ಕಾಗಿ ಟ್ರೈ ಮಾಡಿದ್ದೇನೆ ಹೊಸದು ನಾನು ಅಂತ ಅಂತ ಹೇಳ್ಬೋದು, ಫಸ್ಟ್ ಟೈಮು. ಮತ್ತು ಒಂದೇ ಥರ ರೆಸಿಪಿ ಬರೇ ವೆಜ್ ಮಾತ್ರ ಸೇರ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಸಿಗೋದಿಲ್ಲ. ಹೇಗೆ ಮಾಡಬೇಕು ಅನ್ನೋದು ಟೆನ್ಷನ್ನು. ಸ್ವಲ್ಪ ಎಗ್ದು ಹಾಕಿದರೆ ಅದು ಸ್ವಲ್ಪ ಅಂತೇಳಿ. ಮತ್ತು ನಮ್ಮ ಮನೇಲಿ ಎಗ್ ತಿಂತಾರೆ, ಅದಕ್ಕಾಗಿ ಮಾಡಿದೆ. ಫಸ್ಟ್ ಟೈಮ್ ಮಾಡಿದೆ ಎಗ್ ಬಿರಿಯಾನಿ, ನನ್ನ ಜೀವನದಾಗ ಮಾಡಿದ್ದಿಲ್ಲ, ಫಸ್ಟ್ ಟೈಮ್ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಟೇಸ್ಟ್ ಮಾಡೋರು ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಶ್ರೇಯಮ್ಮ ಅದು ಅವ್ರ ಪಪ್ಪನೂ ಬರ್ತಾರೆ ಈಗ. ಅವರು ಬರ್ತಾರಲ್ಲ, ಅದಕ್ಕಾಗಿ ಫೋನ್ ಮಾಡಿ ಹೇಳಿದ್ರು. ಈಗ ನಾನು ಮಾಡ್ತಾಯಿದ್ದೆ, ಫೋನ್ ಮಾಡಿದ್ರು ಬರ್ತಾ ಇದ್ದೀವಿ ಅಂಥೇಳಿ. ಕೈ ಬೆಳಗ್ಗೆಯಿಂದ ಎಲ್ಲ ಮನೆ ಹಚ್ಚಿ ಮಾಡೋದು ಇದೇ ಆಗಿದೆ. ಅದಕ್ಕಾಗಿ ಪಾತ್ರೆ ತೊಳೆದು ಇದನ್ನು ಮಾಡ್ತೀನಿ ನಾನು ಕೂಡ. ತೋರಿಸ್ತೇನೆ ಹೇಗೆ ಬಂದಿದೆ ಬಿರಿಯಾನಿ. ನೋಡಿ, ಎಗ್ ದಮ್ ಬಿರಿಯಾನಿ ನೋಡಿ ಈ ಥರ ಆಗಿದೆ. ಇನ್ನೊಂದು ಸ್ವಲ್ಪ ಬೇಯಬೇಕು, ಚೆನ್ನಾಗಿ ಬೇಯ್ದರೆ ಇದಾಗುತ್ತೆ. ಇನ್ನೊಂದು ಸ್ವಲ್ಪ ಬೇಯಲಿ. ನಾನು ಕೂಡ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡಿದ್ದು ಸ್ನೇಹಿತರೆ, ಏನಾದರೂ ಕ್ಷ ತಪ್ಪಿದರೆ ಕ್ಷಮೆ ಇರಲಿ, ಯಾಕಂದರೆ ನಾನು ಯಾವಾಗೂ ಮಾಡಿಲ್ಲ ಇದನ್ನು. ಹಂಗೆ ಬಿರಿಯಾನಿ ಮಾಡಿದ್ದೀನಿ, ವೆಜ್ ಬಿರಿಯಾನಿ ಅಲ್ಲ ಇದು, egg dum biryani first time ಮಾಡ್ತಾಯಿದ್ದೀನಿ. ಮನೆ ಇಷ್ಟು ಕ್ಲೀನ್ ಆಯಿತು. ನಿನ್ನೆ ಯಜಮಾನ್ರು ಏನು ಗೊತ್ತಾ ಇದನ್ನು ತಂದಿದ್ರು. ಈರುಳ್ಳಿ ಖಾಲಿಯಾಗಿತ್ತು ಸ್ನೇಹಿತರೆ, ಊರಿಂದ ತಂದದ್ದು. ಇದು ನಮ್ಮ ಗದ್ದೆದು ಈರುಳ್ಳಿ, ವೈಟ್ ಇರೋದು. ಇದು ನಿನ್ನೆ ಯಜಮಾನ್ರು ತಂದಿದ್ದಾರೆ, ಖಾಲಿಯಾಗಿತ್ತು. ಇಷ್ಟೇ ಐತಲ್ಲ, ನಮಗೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು, ಅದಕ್ಕೆ ಇದಕ್ಕೆ ಇವನು ತಂದರು. ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ನಮ್ಮ ತೆಂಗಿನ ಗಿಡದ್ದೇ ಸಸಿ ಇದು. ಇದನ್ನು ಇಲ್ಲಿ ಯಾಕೆ ಇಟ್ಟಿದ್ದೀವಿ ಅಂತಂದರೆ, ಇದು ಒಣಗಿದ ತೆಂಗಿನಕಾಯಿ ಬಿದ್ದಿತ್ತು, ನಾವು ತಂದು ಇದರಲ್ಲಿ ಹಾಕಿಡ್ತೇನೆ, ಅದರಲ್ಲೇ ಮೊಳಕೆ ಬಂದಿತ್ತು. ಇದು ಊರಿಗೆ ತೊಗೊಂಡು ಹೋಗಲಿಕ್ಕೆ ನಮ್ಮ ಅತ್ತೆಯವರಿಗೆ ಬೇಗ ತೆಂಗಿನಕಾಯಿ ಆಗುತ್ತಲ್ಲ, ಅದಕ್ಕಾಗಿ ಎತ್ತಿಟ್ಟಿದ್ದೇನೆ. ಈಗ ಇಲ್ಲಿ ಬಿರಿಯಾನಿ ಅಂತೂ ರೆಡಿ ಆಗ್ತಾಯಿದೆ. ಅದರೊಳಗಡೆ ಸ್ವಲ್ಪ ಈರುಳ್ಳಿ ಈ ಥರ ಗ ಹಾಳಾಗಕ್ಕೆ ಬಂದಿರ್ತಾವೆ ನೋಡಿ, ಸ್ವಲ್ಪ ಅಲ್ಲಲ್ಲೇ ಈ ಥರ ನೋಡಿ. ಇವನ್ನೆಲ್ಲ ಸಿಪ್ಪೆ ತೆಗೆದು ನಾನು ಎತ್ತಿಟ್ಕೊಂಡ್ಬಿಡ್ತೇನೆ ಈಗ. ಅದಕ್ಕಾಗಿ ಈಗ ಇದಷ್ಟು ಮಾಡಿಕೊಂಡು ನನ್ನ ಮಗ ಮನೆ ಇಲ್ಲೆಲ್ಲ ಬೆಳಗ್ಗೆನ ಕ್ಲೀನ್ ಮಾಡ್ಕೊಂಡು ಮತ್ತೆ ಅವ್ನು ಮಾಡ್ತಾಯಿದ್ದೇನೆ. ಈಗ ಅವರು ಯಾವಾಗ ಬರ್ತಾರೋ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ಟೆ ನೋಡಿ ಇಷ್ಟು ತೊಳೆದಾಕಿದ್ದೇನೆ, ಇನ್ನೂ ಅವ್ನ ಬಟ್ಟೆ ಉಂಟು. ಈರುಳ್ಳಿ ಸಿಪ್ಪೆ ನೋಡಿ ಹೇಗೆ ಬಿಸಾಕಿದ್ದಾನೆ ನನ್ನ ಮನೆ ಮುಂದೆ. ಸಿ ಈ ಥರ ಗಿಡದಲ್ಲೆಲ್ಲ ಹಾಕೋದು ಅದು ನಿಶ. ಸಿ ಎಂಥ ಮಗಪ್ಪ ನೀನು. ನೋಡಿ ನೋಡಿ ಮ್ಯಾಟ್ ಎಲ್ಲೆಲ್ಲಿ ಹೋಗ್ಸಿದಾನಪ್ಪ ಇವ. ಇದಟ್ಟು ಇದನ್ನು ಮಾಡಿ ನೋಡಿ ಇಲ್ಲಿ ಇಷ್ಟು ಡಬ್ಬಿಗಳದಾವೆ. ಇದೆಲ್ಲ ಈಗ ಇಲ್ಲಿದು ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ, ಇದಷ್ಟು ತೆಗೆದು ಬಿಡ್ತೇನೆ ಈಗ. ನೋಡಿ ಸ್ನೇಹಿತರೆ, ದಮ್ ಬಿರಿಯಾನಿ ಸಖತ್ತಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮಸ್ತಾಗಿದೆ. ನಾನು ಫಸ್ಟ್ ಟೈಮ್ ಮಾಡಿರೋದು. ನೋಡಿ ಹೇಗೆ ಬಂದಿದೆ, ನನಗಂತೂ ಖುಷಿ ಆಯಿತು ನೋಡಿ. ನಾನು ಫಸ್ಟ್ ಟೈಮ್ ಹೇಗೆ ಬರುತ್ತೋ ಅಂತ ಇದ್ದೆ, ಆದರೆ ನೋಡಿ ನನಗಂತೂ ಖುಷಿಯಾಗಿದೆ. ಈಗ ಸರ್ವ್ ಮಾಡಿ ಕೊಡ್ತೇನೆ ಮಕ್ಕಳಿಗೆ. ಶ್ರೇಯ ಇನ್ನೂ ಬಂದಿಲ್ಲ, ಶ್ರೇಯ ಲೇಟ್ ಆಗುತ್ತೆ ಅಂಥೇಳಿ ಕಾಲ್ ಮಾಡಿದ್ಲು. ಈಗ ಯಜಮಾನ್ರು ಬರ್ತಾ ಇದ್ದಾರೆ, ಸರ್ವ್ ಮಾಡ್ತೀನಿ. ರೆಡಿ ಆಯ್ತಲ್ಲ ಅದಕ್ಕಾಗಿ ನೋಡಿ. ಎಗ್ದು ಯಾವಾಗಲೂ ಮಾಡಿಲ್ಲ ನಾನು, ಫಸ್ಟ್ ಟೈಮ್ ಮಾಡಿದ್ದು, ಮತ್ತು ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕಾಗಿ ನೋಡಿ ಇಲ್ಲಿ ಕಲರ್ಫುಲ್ಲಾಗಿ ಬಂದಿದೆ ಮಾತ್ರ ಎಗ್ ಬಿರಿಯಾನಿ. ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಈ ಥರ ಟ್ರೈ ಮಾಡಿ ಸ್ನೇಹಿತರೆ. ಹೊಸ ರೆಸಿಪಿ ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ, ಟ್ರೈ ಮಾಡಿ ಈಗ. ಸರಿ ನೋಡಿ ಸ್ನೇಹಿತರೆ, ಫಸ್ಟ್ ಟೈಮ್ ಮಾಡಿದ್ದು ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿ ಪರಿಮಳ ಅಂತೂ ಮನೆ ತುಂಬ ಹರಡ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಈಗ ಮ ಊಟಕ್ಕೆ ಕೊಡ್ತೇನೆ. ನನಗೆ ಬೇಕಾದ್ರೆ ಸ್ವಲ್ಪ ಅನ್ನ ಇದೆ, ಇದನ್ನು ಮಕ್ಕಳು ಮೂರು ಜನ ತಿಂತಾರೆ, ಯಜಮಾನ್ರು ಮತ್ತು ಮಕ್ಕಳು. ನಾನು ಇಲ್ಲಿ ನನಗೆ ಸ್ವಲ್ಪ ಬಿಳಿ ರೈಸ್ ಇದೆ ರಾತ್ರಿದು, ಇದನ್ನು ಊಟ ಮಾಡ್ತೇನೆ. ಇನ್ನೂ ಅವರು ನೆಂಟರು ಬರ್ತಾರೆ ಅಂದೆ, ಬಂದಿಲ್ಲ ಸ್ನೇಹಿತರೆ. ಇಲ್ಲಿ ಅವ್ರು ಬಂದರೆ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡ್ಬೇಕಂಥೇಳಿ ನೋಡಿ ಇಲ್ಲಿ ಇಟ್ಕೊಂಡು ಕೂತಿದ್ದೇನೆ. ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ, ಇದೊಂದಿಷ್ಟು ಶಾವಿಗೆ ತೆಗೆದಿಟ್ಕೊಂಡಿದ್ದೇನೆ, ಹಾಗೆ ಮೊಸರು ಕೂಡ ಇಟ್ಟಿದ್ದೇನೆ. ಅವ್ರು ಬಂದ ತಕ್ಷಣ ಶಾವಿಗೆ ಉಪ್ಪಿಟ್ಟು ಏನಾದರೂ ಸ್ವಲ್ಪ ಮಾಡಿದರೆ ಆಯ್ತು ಅಂಥೇಳಿ. ಬಿರಿಯಾನಿ ಅಂತೂ ಮಸ್ತಾಗಿ ಬಂದಿದೆ ನೋಡಿ. ನಮ್ಮಮ್ಮರಿಗೆ ಸ್ವಲ್ಪ ಸಾಯಂಕಾಲ ಹೋಗಿ ಕೊಟ್ಟು ಬರ್ತೇವೆ, ಅವರೆಲ್ಲ ನೆಂಟರು ಬಂದು ಹೋದ್ಮೇಲೆ. ನಿಮಗೂ ಇಷ್ಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಹೊಟ್ಟೆ ರೆಸಿಪಿ ಯಾವುದಾದ್ರೂ ಹಾಕ್ಬೇಕು ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ ನನಗೆ. ಹೇಗಿದೆ ರೀ ಸಾವ್ಕಾರ ಎಗ್ ಬಿರಿಯಾನಿ?
ಸಖತ್ತಾಗಿದೆ, ಸಖತ್ತಾಗಿದೆ.
ಹಾಂ, ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ಮಾಡಿದ್ದೆಲ್ಲ ನೋಡಿ. ನಮ್ಮ ಸಾವ್ಕಾರ ಊಟ ಮಾಡತ್ತಾರು. ಹೇಗಿದೆ ರೀ?
ಹಾಂ,
ಹಾಂ,
ಚೆನ್ನಾಗುಂಟು ಬೇಡ.
ಹೌದಾ?
ಹಾಂ,
ನೋಡಿ ನಮ್ಮ ಯಜಮಾನ್ರಿಗೆ ಎಗ್ ಬಿರಿಯಾನಿ ತಿಂತಾ ಇದ್ದಾರೆ. ಎಗ್ ದಮ್ ಬಿರಿಯಾನಿ ಟೇಸ್ಟಾಗಿದೆ ರೀ.
ಅವರಿಗೆ ಸುಸ್ತಾಗಿದೆ ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗಿ ಬಂದರು. ಇವನು ತಿಂತಾ ಇದ್ದಾನೆ. ಇನ್ನೂ ಶ್ರೇಯಾ ಬರ್ತಾ ಇದ್ದಾಳೆ ಅಂತೆ, ಬಸ್ಸಲ್ಲಿದ್ದಾಳೆ. ಅವಳು ಬಂದು ತಿಂದು ಹೇಗೆ ಹೇಳ್ತಾಳೆ ನೋಡೋಣ ಸ್ನೇಹಿತರೆ. ಊಟ ಮಾಡಲಿ ಈಗ, ನಾವು ಕೂಡ ಊಟ ಮಾಡ್ತೇವೆ. ಇವ್ರು ಸಹ ತಿಂತಾ ಇದ್ದಾರೆ ಎಗ್ ದಮ್ ಬಿರಿಯಾನಿ. ಹೇಗಾಗಿದೆ ಮೇಡಮ್ ಅವರೇ?
ಸೂಪರ್.
ಹಾಂ, ಟೇಸ್ಟಾಗಿದೆ ನೋಡಿ.
ಸೂಪರ್. ಹ್ಞೂ.
ಈಗ ಕಾಲೇಜಿಂದ ಬಂದು ತಿಂತಾ ಇದ್ದಾರೆ. ಟೇಸ್ಟಾಗಿದೆಯಾ? ಫಸ್ಟ್ ಟೈಮ್ ಮಾಡಿರೋದಲ್ಲ, ಏನಾಗುತ್ತೋ ಏನೋ ಅಂತ ಇದ್ದೆ ಶ್ರೇಯಮ್ಮ. ಮೊಟ್ಟೆ ಎಲ್ಲ ಧನುಷ ಸುಲ್ದು ಕೊಟ್ಟಿದ್ದಾನೆ,
ಹಾಂ.
ಎಲ್ಲ ಅವನೇ ಇದನ್ನು ಮಾಡಿಕೊಟ್ಟದ್ದು. ಗೊತ್ತಾ ನಿನಗೆ? ಹಾಂ,
ನಾ ಕಾಲೇಜಲ್ಲಿದ್ದಾಗ.
ಹೌದು, ಚೆನ್ನಾಗುಂಟಾ?
ಹೌದು.
ಹಾಂ ಸರಿ ಹಂಗಾರೆ. ನೋಡಿ ಸ್ನೇಹಿತರೆ, ಚೆನ್ನಾಗಾಗಿದೆ ಅಂತೆ. ನೀವು ಒಮ್ಮೆ ಟ್ರೈ ಮಾಡಿ, ಸಿಂಪಲ್ಲಾಗಿ ಮಾಡಿದ್ದೀನಿ. ಕಮೆಂಟ್ ಕೂಡ ಮಾಡಿ. ನೋಡಿ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋ ಫುಲ್ ಲೆಂತಿ ಆಗುತ್ತೆ ಅಂತ ಡೌಟ್ ಇದೆ. ಎಗ್ ಬಿರಿಯಾನಿದು ಬಂದರೆ ಬರುತ್ತೆ ರೆಸಿಪಿ, ಇಲ್ಲಾಂದರೆ ಇಟ್ಕೊಂಡ್ಬಿಡ್ತೇನೆ. ಒಂದು ಯಾವಾಗಲಾದರೂ ವಿಡಿಯೋ ಲೆಂತಿ ಕಮ್ಮಿ ಇರುತ್ತಲ್ಲ ಅವಾಗ ಹಾಕ್ತೇನೆ. ಈಗ ನೋಡಿ ಇಲ್ಲಿ ಅವ್ರು ಬಂದು ಬರ್ತಾರಂತೆ. ಸ್ವಲ್ಪ ಸಂಡಿಗೆನ ಕರಿತಾ ಇದ್ದೀನಿ, ಯಾಕೆ ಅಂದರೆ ಶಾವಿಗೆ ಉಪ್ಪಿಟ್ಟು ಮಾಡಿದರೆ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ. ಅದಕ್ಕಾಗಿ ನೋಡಿ ನಾನು ಇಲ್ಲಿ ಆವಾಗಲೇ ಈರುಳ್ಳಿ ಶಾವಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಶ್ರೇಯ ಇಲ್ಲಿ ಮೆಣಸು ಹೋಳಿದ್ ನೋಡಿ ಒಂದು ನಾಲ್ಕು, ಅದನ್ನ ಫ್ರಿಜ್ನಾಗ ಇಟ್ಬಿಡ್ತೀನಿ ಮೆಣಸು. ಇಲ್ಲಿ ಕರಿಬೇವು ಇಟ್ಬಿಡು ಒಂದು ಸ್ವಲ್ಪ, ನಾನು ಇದು ಮಾಡ್ಕೊತೀನಿ. ಒಂದು ಟೊಮೆಟೊ ಹೋಳು ಶ್ರೇಯಾಗ ಹಚ್ಚಿದ್ದೇನೆ ಸ್ನೇಹಿತರೆ. ಅವರು ಆವಾಗಲೇ ಬರ್ತೇವೆ ಅಂದರು, ಬರಲೇ ಇಲ್ಲ. ಈಗ ಬರ್ತೇವೆ ಅಂತೇಳಿ ಕಾಲ್ ಮಾಡಿದರು, ಅದಕ್ಕಾಗಿ ಮತ್ತೆ ಅವ್ರು ಬಂದಾಗ ಇದೆಲ್ಲ ಮಾಡಲಿಕ್ಕೆ ಆಗಲ್ಲ ಅಂತೇಳಿ ಮಾಡಿಡ್ಬೇಕಂತ ಮಾಡಿಡ್ತಾ ಇದ್ದೀನಿ ನೋಡಿ. ನಮ್ಮ ಮನೆಗೂ ನೆಂಟರು ಬಂದು ತುಂಬ ದಿನ ಆಯಿತು, ಯಾರೂ ಬಂದಿರಲಿಲ್ಲ. ಅದಕ್ಕಾಗಿ ನೋಡಿ ನೋಡಿ ಈ ಥರ ಈಗ ಇವು ಸಂಡಿಗೆ ಅಂತೂ ಸೂಪರಾಗಿರ್ತವೆ. ಟೇಸ್ಟ್ ಏನು ಒಟ್ಟು ಪಾಪಡಿಕ್ಕಿಂತ ಇದು ಅಂತಲೇ ಹೇಳ್ಬೋದು, ಆ ಥರ ಇರ್ತವೆ ನೋಡಿ, ಅಷ್ಟು ಇದಾಗಿ. ನೋಡಿ ಸ್ನೇಹಿತರೆ, ಸಂಡಿಗೆ ಅಂತೂ ಕರಿದು ರೆಡಿ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಸಂಡಿಗೆ ಆರಿದಾವೆ, ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕ್ತೀನಿ, ಯಾಕಂದರೆ ಇವು ಮತ್ತು ಇದು ಆಗಿಬಿಡ್ತಾವೆ, ಕುರುಮ್ ಕುರುಮ್ ಎಲ್ಲ ಹೋಗಿ ತಂಪಾಗಿಬಿಡ್ತಾವೆ ಕದಕಾಗಿ. ನೋಡಿ ಇದಕ್ಕೆಲ್ಲ ಈಗ ಹಾಕಿ ಕಟ್ಟಿ ಇಡ್ತೀನಿ, ತಿಂಡಿ ತಿನ್ನುವಾಗ ಕೊಡ್ಲಿಕ್ಕೆ ಒಳ್ಳೆಯದಾಗುತ್ತೆ. ಇಲ್ಲಿ ಶಾವಿಗೆ ಕೂಡ ನಾನು ಹುರಿತಾ ಇದ್ದೀನಿ ಆಲ್ರೆಡಿ.
ಏನೋ ಸೌಂಡ್ ಆಗ್ತೈತಿ ಹಿಂದ್ಗಡೆ. ಕಲ್ಲು, ಮನೆ ಕಟ್ಟೋರ್ ಕಲ್ಲು ನೋಡಿ, ಈ ಥರ ಕಟ್ಟಿ ಇಟ್ಬಿಡ್ತೀನಿ ಇದನ್ನು. ಇಲ್ಲಿ ಶಾವಿಗೆ ಕೂಡ ಹುರಿತಾ ಇದ್ದೀನಿ. ಉಪ್ಪಿಟ್ಟು ರೆಡಿ ಮಾಡಿಬಿಡ್ತೀನಿ. ನನ್ನ ಮಗಳು ಮಾಡಬೇಡಮ್ಮ ಅಂತ ಇದ್ದಾಳೆ, ಅವ್ರು ಬಂದ ಮೇಲೆ ಮಾಡಮ್ಮ, ಸುಮ್ಮನೆ ಮತ್ತೆ ಕೆಡಿಸ್ಬೇಡ ಅಂತಾಳೆ. ಅದಕ್ಕೆ ಸ್ನೇಹಿತರೆ ಹುರಿದು ಇಟ್ಬಿಡ್ತೀನಿ ಅಷ್ಟೇ, ಅವ್ರು ಬಂದರೆ ಮಾಡ್ಲಿಕ್ಕೆ ಒಳ್ಳೇದಾಗುತ್ತೆ. ಈಗ ನೋಡಿ ಇಷ್ಟು ಕಲರ್ ಬರಬೇಕು ಶಾವಿಗೆ ಹೂ ಶಾವಿಗೆದು. ನಮ್ಮ ಶಾವಿಗೆ ಬಂದು ಮೂರು ವರ್ಷ ಮೇಲಿನದ ಶಾವಿಗೆಗಳು. ನಾವು ಶಾವಿಗೆ ಊರಲ್ಲಿ ಅಮ್ಮ ಮಾಡಿ ಕಳಿಸ್ತಾರಲ್ಲ ನನ್ನ ತಾಯಿ ನಮ್ಮವ್ವ ನೋಡಿ. ಅದಕ್ಕಾಗಿ ಈಗ ಗ್ಯಾಸ್ ಕೂಡ ಆಫ್ ಮಾಡಿದ್ದೀನಿ, ಸಾಕಿಷ್ಟು. ನೋಡಿ ಇಷ್ಟು ಹುರಿಬೇಕು ಶಾವಿಗೆ, ತುಂಬ ಉದೂರುದ್ರಾಗಿ ಏನು ನಾವು ಬಿರಿಯಾನಿ ಅದು ಮಾಡ್ತೀವಲ್ಲ ಆ ಥರ ಉದೂರುದ್ರಾಗಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕಾಗಿ ಈಗ ಹುರಿದಾಯ್ತು. ಇಲ್ಲಿ ಈಗ ಒಗ್ಗರಣೆ ಕೊಟ್ಟರೆ ಆಯಿತು ನೋಡಿ ಸ್ನೇಹಿತರೆ. ಇಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಷ್ಟು ಇದನ್ನು ಮಾಡ್ಕೊಂಡ್ಬಿಡ್ತೀನಿ, ನಿಮ್ಗೆ ಮತ್ತೆ ಸಿಗ್ತೀನಿ. ಅಣ್ಣ ಏನು ಬಂದರೆ ಅವರ ಭೇಟಿ ಆಗಲಿಲ್ಲ ನಿಮಗೆ?
ಫೋನ್ಯಾಗ ಮಾತಾಡಿರಿ.
ಹಾಂ, ಈ ಕಡೆ ರೀ.
ಮನೆ ನಾ ಎಲ್ಲದ ಇಲ್ಲ ಅಂತ ಹುಡ್ಕೋತ ಬಂದ ಏನೋ ಹಚ್ಚಿದ ಚಾಲು ಮಾಡ್ರಿ.
ಚಲೋ ಆತನ ನಮ್ದು.
ಚಾಲು ಮಾಡ್ರಿ.
ಬರ್ರಿ ಅಣ್ಣ. ಈಗ ನಾಳೆ ಹೋಗೋರನ್ರಿ ಊರಿಗೆ ರೀ?
ಹಾಂ, ಆಯ್ತಪ್ಪ, ಬಾಯ್ ಬರ್ರಿ. ಹಾಂ,
ಏನು ಸೋಮವಾರ ಹೋಕಿರೇನ್ರಿ? ಹೌದ್ರಿ.
ನಡಿ.
ಕೆಂಪೆ ಚಪ್ಪಲ್ ತಂದಿಲ್ಲ ನಾನೇ ನೋಡಿ. ಹೊಂಟ್ರು ನೆಂಟ್ರು ಬಂದರು ಹೊಂಟ್ರು. ರಿಕ್ಷಾ ಅವ್ರದ್ದೇ ರಿಕ್ಷಾ ಹೊಡಿತಾ ಇದ್ದಾರೆ ಅವ್ರಿಗೆ. ಜೋಕುಮಾರ ಮತ್ತೆ ಯಾವ ಬರ್ತೀನ? ಹಾ, ಮತ್ತೆ ಯಾವ? ಕೆಂಪು ಮುಖದಾನ. ಬಾಯ್, ಸಾವಕಾಶ ಹೋರಿ. ಹಾಂ, ಬರೋದಾದ್ರೆ ಇದೇ ರೋಡ್ಲೆ ಬಾ ದೇವಪ್ಪನ, ಮತ್ತೆ ಈ ಕಡೆ ಬರ್ರಿ.
ಹಾಂ, ಆಯ್ತು ರೀ, ಗೊತ್ತಾಯ್ತು.
ಹಾಂ ಆಯ್ತಾ, ಹೋಗ್ರಿ. ಹಾಂ ನೋಡಿ ಹೊಂಟ್ರು. ಆಯ್ತು ಬಾಯ್. ನೋಡಿ ಹೊಂಟ್ರು ನೋಡಿ ಸ್ನೇಹಿತರೆ, ಹೋದ್ರು ಬಂದರು ಹೊರಟ್ರು. ಬಂದ ತಕ್ಷಣ ಅದೇ ಶಾವ್ಗೆ ಉಪ್ಪಿಟ್ಟು ಮಾಡಿದ್ನಿ, ಸ್ವಲ್ಪ ಸ್ವಲ್ಪ ತಿಂದ್ರು, ಜಾಸ್ತಿ ಏನು ತಿನ್ನಲಿಲ್ಲ. ಹೊರಟ್ರು ಅವರು ಕೂಡ. ಇನ್ನು ನಾನು ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ.
ನೋಡಿ ಹೇಗಿದ್ರು ನೆಂಟರು ಹೋದರು ಸ್ನೇಹಿತರೆ. ಈಗ ಇನ್ನು ನಮ್ಮ ಕೆಲಸ ಸ್ಟಾರ್ಟ್. ನಾನು ನಮ್ಮ ಅಮ್ಮರ ಮನೆಗೆ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಐತಿ. ಹೂ ನೋಡಿ ಎಷ್ಟು ಚೆನ್ನಾಗಿ ಆಗಿದ್ದಾವೆ ನೋಡಿ, ಎಷ್ಟು ಮಸ್ತಾಗಿದ್ದಾವೆ. ತುಂಬ ದಿನ ಆಯಿತು ಸ್ನೇಹಿತರೆ ಅವ್ರು ನಮ್ಮ ಮನೆಗೆ ಬರದೆ. ಮೊನ್ನೆ ಊರಿಗೆ ಹೋಗಿದ್ದಾರೇನೋ ಅಂತ ನಾವು ಕೂಡ ಹೋಗಿದ್ವಿ, ಭೇಟಿಯಾಗಿ ಬಂದಿದ್ವಿ. ಇವತ್ತು ಬಂದರು ನೋಡಿ ಅವ್ರು. ನೋಡಿ ಸುಗಂಧಿ ಹೂ ಎಷ್ಟು ಚೆನ್ನಾಗಿ ಆಗಿದೆ, ಯೆಲ್ಲೋ ಕಲರ್ ಮಗ್ಗಿ ಇಲ್ಲಿ ಬಿಟ್ಟಿದೆ. ಇಲ್ಲಿ ನೋಡಿ ಮಗ್ಗಿ ಚೆನ್ನಾಗಿದೆ ಸ್ನೇಹಿತರೆ. ಇವತ್ತಿನ ಲಾಗ್ ಲೆಂತಿ ಆದರೆ ರೆಸಿಪಿ ಹಾಕೋದಾದರೆ ಹಾಕ್ತೇನೆ, ಇಲ್ಲಾಂದರೆ ಇಲ್ಲ ಸ್ನೇಹಿತರೆ. ಈಗ ನಾನು ಕೂಡ ಹೊರಗೆ ಹೋಗಿ ಬರ್ತೀನಿ. ಯಜಮಾನ್ರು ಬರ್ತಾರೆ, ಏನು ಮಾಡ್ತಾರೋ. ಬಾಗಿಲು ತೆಗಿಸ್ರಮ್ಮ. ನೋಡಿ ಸ್ನೇಹಿತರೆ, ಅವರಿಗೆ ಸೀರೆ ಬೇಕಂತೇಳಿ ಬಂದಿದ್ದರು. ಸೀರೆ ತೊಗೊಂಡು ಹೋಗ್ಲಿಕ್ಕೆ ಅವರು ಅಮಾವಾಸ್ಯೆ ಏನೋ ಇದ್ದಾಗ ತೊಗೊಳಲ್ಲಂತೆ, ಮತ್ತೆ ತೊಗೋತೇನೆ ಅಂತ ಹೇಳಿದರು. ಬಂದ ನೋಡಿ ಹೋಗಿದ್ದಾರೆ. ಈಗ ನೋಡಿ ಇಲ್ಲಿ ಏನು ಸಂಡಿಗೆ ಕರೆದಿದ್ನೆಲ್ಲ, ಸಂಡಿಗೆ ಹಾಗೆ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ ಶಾವಿಗೆ ಉಪ್ಪಿಟ್ಟು. ಯೆಲ್ಲೋ ಕಲರ್ ಮಾಡಿದೆ, ಹಾಗೆ ಚಹಾ ಮಾಡಿದೆ ಒಂದೆರಡು ಸುತ್ತಿ. ಇದು ಬಿರಿಯಾನಿ ಇದೆ. ಹಾಗಾಗಿ ಈಗ ನಾನು ಬೇಗ ಬೇಗ ಇವಷ್ಟು ಪಾತ್ರೆ ತೊಳಿತೀನಿ. ಪಾತ್ರೆ ನೋಡಿ ಇವಷ್ಟು ಈಗ ಪಾತ್ರೆ ಎಲ್ಲ ತೊಳಿಬೇಕು. ಬೇಗ ಬೇಗ ತೊಳೆದು ನಾನು ನಮ್ಮ ಅಮ್ಮರ ಮನೆಗೆ ಹೋಗಿ ಬರ್ತೀನಿ. ಹೋಗಿ ಬಂದು ಮತ್ತೆ ಸಿಗ್ತೇನೆ ನಿಮಗೆ. ನಮ್ಮ ಶ್ರೇಯಮ್ಮ ಎಲ್ಲ ಬಾಗಿಲು ಹಾಕ್ತಾ ಇದ್ದಾಳೆ. ನೀನು ಕಸ ಗುಡ್ಸಮ್ಮ, ನೀನು ಕಸ ಗುಡ್ಸು, ನಾನೆಲ್ಲ ಪಾತ್ರೆ ತೊಳಿತೀನಿ. ಸರಿ ಸ್ನೇಹಿತರೆ, ನಾನು ಈಗ ಅದಷ್ಟು ಮಾಡಿ ಹೋಗ್ತೀನಿ. ನಮ್ಮ ಮನೆಗೆ ಬರುವಾಗ ಸ್ನೇಹಿತರೆ, ಅವರು ತರಕಾರಿ ವ್ಯಾಪಾರ ಮಾಡ್ತಾರೋ ನೋಡಿ, ಇಷ್ಟೊಂದು ತಿನ್ನಕ್ಕೆ ತೊಗೊಂಡಿದ್ದಾರೆ. ಮೆಕ್ಕೆಜೋಳ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಇದು, ಮೆಕ್ಕೆಜೋಳ ತಂದಿದ್ದಾರೆ. ಹಾಗೆ ಬಿಸ್ಕೆಟು, ಮಿಲ್ಕ್ ಬ್ರೆಡ್ಡು, ಈ ಚಕ್ಕುಲಿ ನೋಡಿ, ಇಷ್ಟೆಲ್ಲ ತೊಗೊಂಬಂದಿದ್ದಾರೆ
ಅರವತ್ತು ಅರವತ್ತು ರೂಪಾಯಿ.
ನೋಡಿ. ನಾವು ಮೊನ್ನೆ ಹೋಗಿದ್ವಿ, ಪಾಪ ಅವ್ರ ಮನೆಗೆ ಏನು ತೊಗೊಂಡು ಹೋಗಲಿಲ್ಲ. ಅಂದರೆ ನಾವು ಅವ್ರ ಮನೆಗೆ ಹೋಗ್ಬೇಕಂತೇಳಿ ಅಂತ ಅಂದ್ಕೊಂಡಿರಲಿಲ್ಲ ಸ್ನೇಹಿತರೆ, ಹಾಗೆ ಹೋಗಿಬಿಟ್ಟಿವಿ. ನೋಡಿ ಇಷ್ಟೆಲ್ಲ ಈಗ ತೊಗೊಂಬಂದಿದ್ದಾರೆ ಅವರು ಬರುವಾಗ.